ಜಯ ಜಯ ಮಂಗಳ ಸೀತಾರಾಮ್, ಮಂಗಳಕರ ಜಯ ಮಂಗಳ ರಾಮ್.
ಶ್ರದ್ಧಾಂಜಲಿ.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ.
ಎಲ್ಲ ಸಮಸ್ತ ಕನ್ನಡ ನಾಡಿನ ಕನ್ನಡ ಜನತೆಗೆ 70ನೇ ವರ್ಷದ ಅದ್ಧೂರಿ Kannada Rajyotsava ಹಾಗೂ ಕುದೂರಿನ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಬಳಗ ಮತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗ ಕುದೂರು ನಾಗೇಶ್ ಮತ್ತು ತಂಡದವರ ಗೆಳೆಯರ ಬಳಗದ ವತಿಯಿಂದ ಅದ್ದೂರಿ Kannada Rajyotsava ಭೈರವದುರ್ಗದ ತುತ್ತ ತುದಿಯಲ್ಲಿ 70ನೇ ವರ್ಷದ Kannada Rajyotsava ಅಂಗವಾಗಿ 70 ಅಡಿ ಉದ್ದದ ಬಾವುಟವನ್ನು ನಾವು ಇಲ್ಲಿ ಧ್ವಜಾರೋಹಣ ಮನಸ್ಫೂರ್ತಿ ಸಂತೋಷವಾಗಿ ಧ್ವಜಾರೋಹಣ ಮಾಡೋಕ್ಕೆ 19ನೇ ವರ್ಷದ ಧ್ವಜಾರೋಹಣ ಮಾಡೋಕ್ಕೆ ಎಲ್ಲರೂ ಇಲ್ಲಿ ಬಂದಿದ್ದೀವಿ.
ಸಾಧೋಣ ಒಂಚೂರು ಒಳಗೆ ಬಾ.
ಎಲ್ಲರೂ ತುಂಬ ಸಂತೋಷದಿಂದ ಬಂದಿದ್ದಾರೆ, ಎಲ್ಲ ಅದ್ದೂರಿಯಾಗಿ ಮಾಡಿದ್ದೀವಿ. ಅದನ್ನು ಕೇಳ್ತಿರೋದು ಏನು ಬೇಡಿಕೆ ಈರು ಹೇಳ್ತೀರಾ, ಎಲ್ಲ ಕೇಳ್ತೀರಾ, ಎಲ್ಲ ಮಾಡ್ತೀರಾ, ಎಲ್ಲರೂ ಮಾತಾಡಿಸ್ತೀರಾ, ಯಾರಿಗೂ ಎಲ್ಲಿಗೂ ಮುಟ್ತಾ ಇಲ್ಲ. ಇದು ಸರ್ಕಾರಕ್ಕೂ ಮುಟ್ತಿಲ್ಲ, MLAಗೂ ಮುಟ್ತಿಲ್ಲ, ಜಿಲ್ಲಾಡಳಿತಕ್ಕೂ ಮುಟ್ತಿಲ್ಲ, ಎಲ್ಲೂ ಮುಟ್ತಾ ಇಲ್ಲ. ಭೈರವದುರ್ಗಕ್ಕೆ ನಾವು ರಸ್ತೆ ಕೇಳ್ತಿದ್ದೀವಿ, ದೀಪಕ್ಕೆ ಹತ್ತಕ್ಕೆ ಮೆಟ್ಲು ಎಲ್ಲ ಕೇಳ್ತಿದ್ದೀವಿ, ಕುಂದು ಕೊರತೆ ಇರೋದು ಹೇಳ್ತಿದ್ದೀವಿ. ಎಲ್ಲರೂ ಮಾತಾಡ್ತಾರೆ, ಎಲ್ಲರೂ ನೋಡ್ತಾರೆ, ವ್ಯೂಸು ಆಗ್ತದೆ, ಎಲ್ಲ ಒಳ್ಳೆ ಅಭಿಪ್ರಾಯ ಐತೆ. ಅದೇ ಇವತ್ತು ಒಂದು ದಿವ್ಸಕ್ಕೆ ಮೀಸಲೈತೆ, ನವೆಂಬರ್ ತಿಂಗಳಿಗೆ ಮಾತ್ರ ಮೀಸಲೈತೆ. ಅದೊಂದು ವಿಷಾದ ನಮಗೆ. ದಯವಿಟ್ಟು ನೀವು ಇವತ್ತು ವಿವೇಕ್ ಸರ್ ಇರ್ಬೋದು, ಮಹೇಶ್ ಸರ್ ಇರ್ಬೋದು, ನಮ್ಮ ಒಂದು ಇದನ್ನ ಈ ಕಾರ್ಯನ ಗಮನಿಸಿ. ಎರಡು ಸತಿಯಿಂದ ಮಹೇಶ್ ಅವ್ರು ಬಂದಿದ್ದಾರೆ, ಈ ಸತಿ ವಿವೇಕಾನಂದ ಸರ್ ಅವರು ಬಂದರು. 4ನೇ ಬಾರಿ ಅವರು ನ್ಯೂಸ್ ಮಾಡ್ತಿರೋದು, ನಮ್ಮ ಜೊತೆ ಬೆಟ್ಟ ಹತ್ತಿರೋದು ಹತ್ತವ್ರೆ, ಅವರು ಅದರ ಅನುಭವ ಗೊತ್ತು, ಎಲ್ಲ ತುಂಬಾ ಚೆನ್ನಾಗಿ ಬರ್ತಾ ಐತೆ.
ಇಲ್ಲ, 4 ಬಾರಿ ಹತ್ತವ್ರೆ.
ಆದ್ರೆ ನಮಗೆ ಸಪೋರ್ಟ್ ಇಲ್ಲ. ನಮ್ಮ ನಾಗೇಶ್ ಅಧ್ಯಕ್ಷರು, ನಾಗೇಶ್ ಅವ್ರಿಗಾಗ್ಲಿ ನಮ್ಮ ಟೀಮ್ಗಾಗ್ಲಿ ಸಪೋರ್ಟ್ ಇಲ್ಲ. ಮಾತಾಡ್ತಾರೆ, ನೋಡ್ತಾರೆ, ಎಲ್ಲ ಮಾಡ್ತಾರೆ, ಇಲ್ಲಿ ಬಂದು ಎಲ್ಲ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ, ನಾವು ಮಾಡಲ್ಲ.
ಎಲ್ಲ ಕಾರ್ಯಕ್ರಮಕ್ಕೆ ಸೀಮಿತ ಆಗ್ತಾರೆ. ಇಲ್ಲಿ ಬೆಟ್ಟದ ಮೇಲೆ ಬಂದು ಯಾರು ನಮ್ಗೆ ಪ್ರೋತ್ಸಾಹ, ಬೆಟ್ಟ ಏನೈತೆ ಅನ್ನೋದು ನೀನ್ ಮಾತಾಡೋದು.
ಅದೊಂದು ಅಷ್ಟೇ. ಜೈ ಕನ್ನಡಾಂಬೆ, ಜೈ ಕರ್ನಾಟಕ ಮಾತೆ.
ಕರ್ನಾಟಕ ಆ ದಾರಿ ನೋಡಿದ್ರೆ ಈ ಸುಗಮವಾಗೈತಾ, ಎಷ್ಟು ಇದಾಗೈತೆ, ಬರೋದಕ್ಕೂ ಸಹ ನಮ್ಗೆ ಅಷ್ಟು ಇದೈತೆ. ನಾವು ಇಲ್ಲಿ ಆರಿಸಿರೋ ಉದ್ದೇಶ ಏನು ಅಂತ ಅಂದ್ರೆ, ನಮ್ಗೊಂದು ದಾರಿ ಮಾಡ್ಕೊಂಡ್ ಕೊಡಿ, ಅದಕ್ಕೊಂದು ಮೆಟ್ಟಿಲು ವ್ಯವಸ್ಥೆ ಮಾಡಿ ಅಂತ ನಾವು ಸುಮಾರು ವರ್ಷಗಳಿಂದನೂ ನಾವು ನಮ್ಮ ಬೇಡಿಕೆ ನಮ್ಮೆಲ್ಲ ನಮ್ಮ ಸಂಘದ ವತಿಯಿಂದ, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ವತಿಯಿಂದ ನಾವು ಪ್ರತಿ ವರ್ಷನೂ ಮನವಿ ಹೇಳ್ತಾ ಹೇಳ್ತಾ ಬರ್ತಾನೆ ಇದ್ದೀವಿ. ಕಾರ್ಯಕ್ರಮಕ್ಕೆ ಬರ್ತಾರೆ, ದೊಡ್ಡ ಗಣ್ಯ ವ್ಯಕ್ತಿಗಳು ಬರ್ತಾರೆ, ನಮ್ಮ ಪಂಚಾಯತಿ ಅಧ್ಯಕ್ಷರಾಗ್ಬೋದು, ಅವತ್ತಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳೆಲ್ಲ ಬರ್ತಾರೆ. ಆ ಕಾರ್ಯಕ್ರಮಕ್ಕೆ ಸೀಮಿತ ಆಗ್ತಾರೆ. ಅವ್ರು ಅವ್ರ ಪಾಡ್ಗವರು ಆಮೇಲೆ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತಾರೆ. ಅವರೆಲ್ಲ ಯಾರೇ ಆಗ್ಲಿ, ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಇವರೆಲ್ಲ ಸದಸ್ಯರು ಒಂದ್ಸಲಿ ಬೆಟ್ಟಕ್ಕೆ ಬಂದು ಅವ್ರಿಗೆ ಬರಕ್ ಹೇಳಿ, ಆ ನೋವೇನು ಅಂತ ಗೊತ್ತಾಗುತ್ತೆ. ಬಂದೆ ಮತ್ತೆ ಆ ಬೆಟ್ಟದು ಇಲ್ಲಿ ಬೆಟ್ಟದ ಮೇಲೆ ಬರೋದ್ ಬೇಡ ಅವರೆಲ್ಲ. ನಮ್ಮ ಪಂಚಾಯತಿ ಏನವರು ಅಧ್ಯಕ್ಷ, ಉಪಾಧ್ಯಕ್ಷರು, ಮತ್ತೆ ಸದಸ್ಯರುಗಳು, ನಮ್ಮ ಅಭಿವೃದ್ಧಿ ಅಧಿಕಾರಿಗಳು, ಇವರೆಲ್ಲ ಆ ಕಸದ ಹತ್ರಕ್ಕೆ ಬರಕ್ ಹೇಳಿ ಹೋಗ್ಲಿ.
ಯಾಕೆಂದ್ರೆ ಆ ಕಸ ನೋಡ್ಬಿಟ್ರೆ ಇಲ್ಲಿಗೆ ಬರೋದಕ್ಕೆಲ್ಲ ಅದು ಬೆಟ್ಟನೇ ಮನ್ಸಿಗೆ ಬಂದು ಬೇಜಾರ್ ಮಾಡ್ಕೊಂಡು ಹೋಗ್ತಾರೆ ಪ್ರವಾಸಿಗರು ಬರ್ತಿರೋರು. ಇವತ್ತು ಅಲ್ಲಿ ಬಂದ್ಬಿಟ್ಟು ನೋಡ್ಬಿಟ್ಟು ಏನೋ ನಾವೇನೋ ಪ್ರವಾಸಿ ತಾಣ, ಕೆಂಪೇಗೌಡರು ಆಳ್ವಿಕೆ ಅಂತ ಇದ್ದ ತಾಣ ಅಂತ ಹೇಳ್ಬಿಟ್ಟು ನಮ್ಗೆ ಒಂದು ಸಮಾಜ ಜಾಲತಾಣಗಳಲ್ಲಿ ಚೆಕ್ ಅಂದ್ರೆ ಇದನ್ನ ವಿವರಿಸಿ ನೋಡಿದಾಗ ಸಿಗುತ್ತೆ ಅಂತ ಬಂದ್ರೆ ಇಲ್ಲಿ ನೋಡಿದ್ರೆ ಬರೀ ಕಸದ ರಾಶಿ ಐತಲ್ಲ, ಸುಮ್ಮನೆ ಯಾರು ಅನ್ಕೊಂಡು ಈ ತರ ನಮ್ಮ ಬೆಟ್ಟಕ್ಕೆ ಪರಿಸ್ಥಿತಿ ಬಂದು ಶಾಪಗ್ರಸ್ತವಾಗ್ಬಿಡೈತೆ ನಮ್ಮ ಬೆಟ್ಟ. ಯಾಕೆಂದ್ರೆ ಈಗ ಅಂದ್ರೆ ಕೆಲವು ತಿಂಗಳ ಹಿಂದೆ ಅದೇ ಮಾಗಡಿ ಕೋಟೆ ಆಗ್ಬೋದು, ಕೆಂಪೇಗೌಡರು ಇದು ಅಂತ ಅನ್ಬಿಟ್ಟು ಸರ್ಕಾರದಿಂದ ಹಣ ಬಿಡುಗಡೆ ಮಾಡ್ಕೊಂಡ್ ಬಂದ್ರು. ಅದೇ ಯಾಕೆ ನಮ್ಮ ಇಲ್ಲಿ ನಮ್ಮ ಭೈರವದುರ್ಗ ಬೆಟ್ಟ ಇತಿಹಾಸ ಇಲ್ವಾ, ಕೆಂಪೇಗೌಡರ ಆಳ್ವಿಕೆ ಇಲ್ವಾ, ಅವ್ರು ಬಂದು ಇಲ್ಲಿ ಇದ್ದಂತ ಪುರಾವೆಗಳಿಲ್ವಾ? ನಾವು ಹೇಳೋದಲ್ಲ ಸ್ವಾಮಿ, ಈಗ ಇಲ್ಲಿ ಅವರೇ ಬರ್ಲಿ, ಇಲ್ಲ ನೀವು ಇವತ್ತು ಮಾಧ್ಯಮದವ್ರು ನೀವು ಬಂದಿದ್ದೀರಾ, ಈಗ ನಿಮ್ಗೂ ಗೊತ್ತು ಎಷ್ಟು ಪುರಾವೆಗಳು ಸಿಗ್ತವೆ, ಅಲ್ಲಿರೋ ಅಂತ ಎಷ್ಟು ಸ್ಮಾರಕಗಳು ಇವತ್ತು ಎಷ್ಟು ಧರೆಗಳಿಗೆ ಬಿದ್ದವಲ್ಲಿ, ನಾವು ಹತ್ತುವಂತ ಜಾಗದಲ್ಲಿ ಬಿದ್ದಿದಾವೆ. ಅದಲ್ಲೆಲ್ಲ ನೋಡಿದಾಗ ಎಷ್ಟು ನಮಗೂ ಸಂಕಟ ಆಯ್ತದೆ. ಇದನ್ನ ಯಾರಿಗೆ ನಾವು ಹೇಳಿ ಹೇಳಿ ನಮಗೂ ತುಂಬಾನೇ ನೋವುಂಟಾಗೈತೆ. ನಾವು ಕಷ್ಟಪಟ್ಟು ಬಂದು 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 ವರ್ಷನೂ ಒಂದೊಂದಡಿ ಜಾಸ್ತಿ ಮಾಡ್ಕೊಂಡ್ ಬೆಟ್ಟ ಹೋಗ್ತಾ ಇದೀವಿ ಅಷ್ಟೇ. ಆದ್ರೆ ವರ್ಷ ವರ್ಷಕ್ಕೂ ನಮ್ಮ ಬೆಟ್ಟ ಮಾತ್ರ ಯಾವ್ದೇ ಕಾರಣಕ್ಕೂ ಎಲ್ಲೂ ಒಂದು ಅಭಿವೃದ್ಧಿ ಕಾಣ್ತಾನೆ ಇಲ್ಲ ಅಷ್ಟೇ.
ಮಾಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಕೇವಲ ಮಾಗಡಿ ಒಂದೇ ಕಾಣ್ತಾ ಇದೆಯಾ? ನಿಮ್ಮ ಕುದೂರು ಭೈರವದುರ್ಗ ಬೆಟ್ಟ, ನೀವು ಆರಿಸ್ತಾ ಇರೋ ಧ್ವಜ, ಇದ್ಯಾವುದು ಕಾಣ್ತಾ ಇಲ್ವಾ ನಿಮ್ಮ ಶಾಸಕರಿಗೆ ಸರ್?
ನನ್ನ ಪ್ರಕಾರ ಧ್ವಜ ಕಾಣ್ತಾ ಐತೆ, ಬೆಟ್ಟ ಕಾಣ್ತಿಲ್ಲ ಅನ್ಸ್ತದೆ. ಧ್ವಜ ಕಾಣ್ತಾ ಐತೆ, ಬೆಟ್ಟ ಕಾಣ್ತಿಲ್ಲ. ಯಾಕೆಂದ್ರೆ ಧ್ವಜ ಕರ್ನಾಟಕದಲ್ಲಿ ಎಲ್ಲೇ ಇದ್ರು ನಮ್ಮ ಹಳದಿ ಕೆಂಪು ಏನಿದೆ ಪ್ರತಿಯೊಬ್ರು ಕಾಣುತ್ತೆ, ಕೆಲವು ಎಲ್ಲಾ ವಿಚಾರದಲ್ಲೂ ಕಾಣುತ್ತೆ. ಅದ್ರಲ್ಲಿ ಅದ್ರ ಹಿಂದೆ ಇರೋ ಕಷ್ಟ ಯಾರಿಗೂ ಕಾಣಲ್ಲ. ಈ ಬೆಟ್ಟಕ್ಕೆ ಅದೇ ಹೇಳದ್ನಲ್ಲ ಸರ್, ಬೆಟ್ಟಕ್ಕೆ ಬಂದೆ ಅದನ್ನೇ ಅವ್ರ ಎಲ್ಲಾರ್ನೂ ಪ್ರತಿಯೊಬ್ರು ಅಧಿಕಾರಿಗಳೇ ಆಗ್ಬೋದು. ಅವ್ರು ಈಗ ಉದಾಹರಣೆ ಕೆಲವು ವರ್ಷಗಳ ಹಿಂದೆ DC ಸಾಹೇಬ್ರು ಸಹ ಬಂದ ಹೋಗಿದ್ದಾರೆ. ಅವ್ರನ್ನ ಕೇಳಿದ್ರು ನಿಮ್ಗೆ ಗೊತ್ತಾಗೋಗುತ್ತೆ ಬೆಟ್ಟದ್ದು ಯಾವ ತರ ಕಷ್ಟ ಇದೆ, ಬರೋದಕ್ಕೆ ಯಾವ ತರ ವ್ಯವಸ್ಥೆ ಐತೆ, ಯಾವ ತರ ಅಂತ.
SP ಅವ್ರ ಹತ್ತವ್ರೆ.
SP ಅವ್ರು ಹತ್ತಿದ್ದಾರೆ. ಇದಕ್ಕಿಂತ ಅವ್ರುಗಳಿಗೆ ಕೇಳಿದ್ರು ನಿಮ್ಗೆ ಗೊತ್ತಾಗುತ್ತೆ, ಅವ್ರೇನ್ ಹೇಳ್ತಾರೆ, ಸಹಜವಾಗೈತಾ ಈ ಅಂದ್ರೆ ಬರೋದಕ್ಕೆ ಎಷ್ಟು ಅನುಕೂಲ ಐತೆ ಅಂತೆಲ್ಲ ಗೊತ್ತಾಗುತ್ತೆ. ನಾವು ಎಷ್ಟು ಅಂತ ಸರ್, ನಾವು ಎಲ್ಲಾ ತರನೂ ಬೇಡಿದ್ದಾಯ್ತು. ಇನ್ಯಾವ್ ಸರ್, ಇನ್ಯಾವ ತರ ಹೋಗೋಣ ಸರ್? ಪಂಚಾಯತಿ ಮುಂದೆ ಪ್ರತಿಭಟನೆಗೆ ಹೋಗುವಾಗ ಸರ್ ಕಸ ಹಾಕ್ಬೇಡಿ ಅಂತ ಪ್ರತಿಭಟನೆಯನ್ನು ಅದಕ್ಕೂ ಮನವಿ ಸಲ್ಲಿಸಿದ್ದು ಆಯ್ತು.
ಎಲ್ಲೋ ಒಂದ್ ಕಡೆ ಪ್ರವಾಸೋದ್ಯಮ ಇಲಾಖೆ ಕೂಡ ಕುದೂರು ಭೈರವದುರ್ಗನ ನಿರ್ಲಕ್ಷಿಸಿದೆ ಅಂತ ಅನ್ನಿಸ್ತಾ ಇಲ್ವಾ?
ಖಂಡಿತ ಸರ್, 100ಕ್ಕೆ 100 ನಿರ್ಲಕ್ಷ್ಯ ಸರ್. ನಮ್ Bhairavadurga ಬೆಟ್ಟನೇ ಇಲ್ಲ ಅನ್ನೋ ತರನೇ ಅವರು ಅಲ್ಲಿ ಚಿಂತೆ ಬಂದ್ಬಿಟ್ಟೈತೆ. ಇದು ಬೆಟ್ಟನೇ ಅಲ್ಲ, ಯಾವ್ದೋ ಒಂದ್ ಕಲ್ಲು ಬಂಡೆ, ಸುಮ್ನೆ ಏನೋ ಬಂಡೆ ತರ ಕಾಣ್ತಾ ಐತೆ. ಯಾರೋ ಹುಡುಗರುಗಳು ಹೋಗಿ ಸುಮ್ನೆ ಏನೋ ಒಂದ್ ಬಾವುಟ ಹಾರಿಸ್ತಾವ್ರೇನೋ, ಈ ತರ ಅವರಲ್ಲಿ ಅಭಿಪ್ರಾಯ ಬಂದ್ಬಿಟ್ಟಿರ್ಬೇಕು ಸರ್.
ಕುದೂರಿನ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದವರು 19 ವರ್ಷದಿಂದ ಬಾವುಟ ಆರಿಸ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಈ ಬಾವುಟ ಆರಿಸೋದು ಅವರ ಫ್ಯಾಷನ್ಗ ಅಥವಾ ಅಂತ ಜನ ಮಾತಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಫ್ಯಾಷನ್ಗೆ ಆರ್ಸಿದ್ರೆ ಒಂದ್ ವರ್ಷ 2 ವರ್ಷಕ್ಕೆ ಸೀಮಿತ ಮಾಡ್ಬಿಡೋದು ಯಾರಾದ್ರೂ.
ಯಾರು ಬಂದು ಮಳೆ ಗಾಳಿ ಬಿಸಿಲು ಮಳೆ ಬಂದ್ರು ಸರ್, ನಾವು ಒತ್ತುವಾಗ ಸರ್ ಮಳೆ ಬಂದಾಗ ಇಲ್ಲ ಸರ್, ಯಾರಾದ್ರೂ ಇಲ್ಲಿ ಯಾವ್ದಾದ್ರು ಮನೆ ಕಟ್ಟಿರ ಸರ್, ಇಲ್ಲಿ ಹೋಲಿ ಹೋಗೋಲಿ ಯಾವ್ದಾದ್ರು ಗುಡಿ ಗೋಪುರ ಸರ್ ನಿಂತ್ಕೊಂಡ್ಬಿಡಕ್ ಓಡೋಗ್ಬಿಟ್ಟು ಅಂಥದ್ರಲ್ಲೂ ನೆಂತ್ಕೊಂಡು ಬಂದು ಮಳೇಲಿ ನೆಂದು ಬಾವುಟ ಆರಿಸಿ ಬಿದ್ದು ಎದ್ದು ಹೋಗಿದೀವಿ ಸರ್.
ನೆನ್ಕೊಂಡು ಇಳಿದಿದೀವಿ. ಬಟ್ಟೆ ಎಲ್ಲ ರಜೆ ಮಾಡ್ಬಿಟ್ಟಿದ್ರು ಒಂದ್ಸತಿ.
ದೇಶ, ನಾಡು, ನುಡಿ, ಜಲ ಆ ಅಭಿಮಾನದಿಂದ ಆರಿಸ್ತಿದ್ವಿ ಹೊರತು ನಾವು
ಬಿದ್ದು ಒದ್ದು ಸರ್. ಈಗ ನಿಮ್ಗೆ ಈಗ ನಾವು ಹೆಂಗಾಗುತ್ತೆ ಅಂದ್ರೆ ಜಗಣ ಒಂದ್ ಇನ್ನೊಂದ್ ಏನ್ ಗೊತ್ತಾ, ಈಗ ಬಿದ್ದು ಎದ್ದು ನಾವೇನೋ ಬಟ್ಟೆ ಎಲ್ಲ ಕೆಲಸ ಮಾಡ್ಕೊಂಡು ಹೋದ್ರೆ ಇವ್ರು ಕಷ್ಟಪಟ್ಟವ್ರು ಏನಾದ್ರು ಸರ್
ಧ್ವಜ ಕಟ್ಟೆ ಎಕ್ಸ್ಪ್ಲೈನ್ ಮಾಡಿ.
ಈ ಬೆಟ್ಟ ತುದಿಲಿ ಈ ಒಂದು ಇದನ್ನ ಕಟ್ಟಿಸ್ಬೇಕಾದ್ರೆ ಯೋಚನೆ ಮಾಡಿ.
ಅಲ್ಲ ಸರ್. ಹತ್ತು ಇಳಿದಾಗ ನೋವು ಏನು ಅಂತ ಗೊತ್ತಾಗು ಸರ್. ಸರ್ ಇದೆ
ದೇಶ,
ಎಲ್ಲೋ ಒಂದ್ ಕಡೆ ಕನ್ನಡ ಸೇನೆ, ಕನ್ನಡ ಸಂಘಟನೆಗಳು ಇರೋ ರೀತಿ ಅವ್ರ ರೀತಿ ನೀವೆಲ್ಲೋ ದುಡ್ಡು ಮಾಡ್ಬಿಡ್ತೀರಾ, ಆ ರೀತಿ ಯಾವ್ದೋ ಮನೋಭಾವ ಇಟ್ಕೊಂಡು ನೀವು ಇದನ್ನೆಲ್ಲ ಮಾಡ್ತಾ ಇದ್ದೀರಾ ಅನ್ನೋದು ಕೆಲವು ಕಡೆ ಓಡಾಡ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಯಾರ್ಯಾರು ತಲುಪ್ಸೋರ್ ಕೇಳಿ,
ಅಂದ್ರೆ ಈ ರೀತಿ ಬಾವುಟ ಆರ್ಸದೆ ಪ್ರಚಾರಕ್ಕೋಸ್ಕರ ಅಂತ.
ಸರ್. ಸರ್ ಸರ್ ಹಂಗಂತ ಹೇಳೋರು ಎಷ್ಟು ಸರಿ ಬೆಟ್ಟ ಹತ್ತಿದ್ದಾರೆ ಸರ್, ಅವ್ರು ಎಷ್ಟು ಸಲ ಬೆಟ್ಟ ಹತ್ತಿದ್ದಾರೆ, ಅವ್ರ ಬೆಟ್ಟದ ಬಗ್ಗೆ ಏನೇನ್ ಗೊತ್ತು, ಎಲ್ಲಿ ಏನೇನಿದೆ ದೊಣೆ ನೋಡೋರ ಸರ್ ಕೇಳಿ ಸರ್.
ಅವ್ರ ಜೀವಮಾನದಲ್ಲಿ ಬೆಟ್ಟ ಹತ್ತಿದಾರ ಕೇಳಿ.
ಬೆಟ್ಟದಲ್ಲಿ ಈಗ ಆಂಜನೇಯ ಸ್ವಾಮಿ, ಈಗ ಅದು ಕೆಲವು ವರ್ಷಗಳಿಂದ ಅದು ಒಳ್ಳೆ ಇದಾತೈತೆ. ಆಂಜನೇಯ ಸ್ವಾಮಿಗೆ ಮಾತ್ರ ಕೆಲವರು ಅಲ್ಲಿಗೆ ಬಂದ್ಬಿಟ್ಟು ಹೊರಟೋಯ್ತಾರೆ ಸರ್.
ಅಷ್ಟೇ ದೂರ, ಮುಂದಕ್ಕೆ ಬರಲ್ಲ.
ಬರ್ಲಿ ಸರ್ ಮುಂದಕ್ಕೆ
ಕೋಟೆ, ಕೊತ್ತಲು, ಬಾಗ್ಲು ಇಲ್ವಾ?
ಸರ್. ಕೋಟೆ ಕಲ್ಗಳು ಸರ್, ಕಲ್ಗಳು ಯಾವ್ಯಾವ ತರ ಇದಾವೆ ಅಂತ ಗೊತ್ತಾ ಸರ್ ಅವ್ರಿಗೆ? ಸರ್ ಕೂತ್ಕೊಂಡು ಮಾತಾಡೋರು ಸರ್, ಹೇಳಿಲ್ವಾ ಸರ್ ನಮ್ಮ ಅಪ್ಪು ಬಾಸ್ ಅವ್ರು ಹೇಳೋರೆ ಸರ್, ಕಾಲು ಎಳೆಯವ್ರು ಯಾವತ್ತೂ ಕಾಲ ಕೆಳಗೆ ಅನ್ನೋ ಆ ಥರ ಲೆಕ್ಕಾಚಾರದಲ್ಲಿ ಸರ್. ನಾವು ಉದ್ದೇಶ ನಮ್ಮ ಸರ್, ನಮ್ಮ Bhairavadurga ಬೆಟ್ಟ ಇತಿಹಾಸ ಸರ್. ಇವತ್ತು ರಾಮನಗರ ಡಿಸ್ಟಿಕ್ ಇಡೀ ಡಿಸ್ಟಿಕ್ ಅಲ್ಲೂ ಯಾರು ಸಹ ಇಂಥ ಎತ್ತರ ಶಿಖರದಲ್ಲಿ ಬಂದು ಯಾರನ್ನೂ ಸರ್ ಬಾವುಟ ಆರ್ಸಲ್ಲ. ನಾವು ಏನು ಅಂತಂದ್ರೆ ಸರ್, ನಮ್ಮ ಐತಿಹಾಸಿಕ ಬೆಟ್ಟ ಒಂದು ಕೆಂಪೇಗೌಡರು ಇರುವಂತ ಒಂದು ಇದ್ದಂತಹ ಒಂದು ಸ್ಥಳ ಸರ್. ಅದನ್ನ ಒಂದ್ ಸ್ವಲ್ಪ ಏನೋ ಒಂದು ಇಂಪ್ರೂವ್ಮೆಂಟ್ ಅಂದ್ರೆ ಸರ್, ಉತ್ತರದುರ್ಗ ಹೆಂಗಿತ್ತು ಸರ್ ಅದು ಇವತ್ತು ಹೆಂಗಾಯ್ತು ಸರ್, ಹೆಂಗಾಯ್ತು ಸರ್? ಸರ್ ಅದು ಅಲ್ಲಿರೋ ಶಾಸಕರೇ ಆಗ್ಬೋದು, ಸರ್ಕಾರ ಅದಕ್ಕೆ ಗಮನ ಹರಿಸಿದ್ರು. ಅಲ್ಲಿ ಬಂದ್ರು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಅದನ್ನ ಒಂದು ಸಾಮಾಜಿಕ ತಾಣದಲ್ಲಿ ಬಿಟ್ರು, ಎಲ್ಲ ಪ್ರಚಾರ ಆಯ್ತು. ಆದ್ರೆ ಜನ ಹೆಂಗ್ ಬಂದ್ರು ಸರ್? ಇಲ್ಲೂ ಮಾಡಿ ಸರ್, ಯಾಕೆ ಸರ್ ಆಗಲ್ಲ?
ಸುಗ್ನಳ್ಳಿನ ಶುಕಪುರಿ ಅಂತ ಯಾಕಂತಾರೆ, ಕುದೂರ್ನ ತುರ್ಗಪುರಿ ಅಂತ ಯಾಕೆ ಹೇಳ್ತಾರೆ ಹೇಳಿ? ಇತಿಹಾಸ ಇದೆ ತಾನೆ, ಇಲ್ಲಿ ಪ್ರಸಿದ್ಧತೆ ಇದೆ ತಾನೆ. ಮತ್ತೀಗ ಸುಗ್ನಳ್ಳಿನ ಸುಗ್ನಳ್ಳಿ ಅಂತ ಕರೆಯಲ್ಲ, ಶುಕಪುರಿ ಅಂತಾರೆ, ಕುದೂರ್ನ ತುರ್ಗಪುರಿ ಅಂತಾರೆ. ಏಕೆ? ಮಾತಾಡಕ್ ಮಾತ್ರ. ನಾವು ಶೋಕಿಗಾಗ್ಲಿ ಅಡ್ವರ್ಟೈಸ್ ಇದಕ್ಕಾಗ್ಲಿ ಅಲ್ಲ, ನಾಡು ನುಡಿ ನೆಲ ಜಲ ನಮ್ಮ ದೇಶ ನಮ್ಮ ಭಾಷೆಯನ್ನು ಒಂದು ಧ್ಯೇಯ ಮಾಡಿಕೊಂಡು ನಮ್ಮ ಅಭಿಮಾನದಿಂದ ಆರಿಸ್ತಿರೋದು ನಾವು ಪ್ರತಿ ವರ್ಷ.
ಹೌದು ಸರ್.
ಮೂಕಾಂಬೆಯ ಆಗದೆ ಇರುವೆ. ಹುಲ್ಲಾದರೆ ನಾನು ಆ ತುಂಗೆಯ ದಡದಲ್ಲಿ ನಲಿವೆ. ಮಳೆಯಾದರೆ ನಾನು ಮಲೆನಾಡಿನ ಮೈಯನ್ನು ತೊಳೆವೆ. ಹೊಳೆಯಾದರೆ ನಾನು ಆ ಜೋಗದ ಸಿರಿಯಲ್ಲಿ ಬೆರೆವೆ. ಪದವಾದರೆ ನಾನು ಪಂಪನ ಪುಟದಲ್ಲಿ ಮೆರೆವೆ. ದನಿಯಾದರೆ ನಾನು ಕೋಗಿಲೆ ದನಿಯಾಗಿರುವೆ. ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ. ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ.